ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಪನೋಲಿಬೈಲು vinnu recipe ಚಾನಲ್ಗೆ ಸ್ವಾಗತ. ಇವತ್ತು ನಾವೊಂದು ಭೂತಾಯಿ ಸುಕ್ಕ ಮಾಡುವ. ಅಂದರೆ ನಮಗೆ ಅನ್ನಕ್ಕೆ ಚಪಾತಿಗೆಲ್ಲ ಕಾಂಬಿನೇಷನ್ ಆಗಿ ತುಂಬ ಟೇಸ್ಟಿ ಕೊಡ್ತದೆ. ಮತ್ತು ನಿಮಗೆ ಒಂದು 10 ನಿಮಿಷದ ಒಳಗೆ ಮಾಡ್ಬೋದು, 5 ನಿಮಿಷದಲ್ಲಿ ಇದನ್ನು ಮೀನೆಲ್ಲ ಕ್ಲೀನ್ ಮಾಡಿ ಒಂದು 5 ನಿಮಿಷದಲ್ಲಿ ನಮಗೆ ಮಾಡ್ಬೋದು. ಭೂತಾಯಿ ಸುಕ್ಕ ತುಂಬ ಟೇಸ್ಟಿ ಆಗ್ತದೆ ಮತ್ತು ನಮಗೆ ಊಟಕ್ಕೆ ಅನ್ನಕ್ಕೆ ತುಂಬ ಕಾಂಬಿನೇಷನ್ ಆಗ್ತದೆ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು ವಿಸಿಟ್ ಮಾಡಿ. ಈಗ ನೋಡಿ, ನಾನು ಒಂದು ಬೂತಾಯಿ ಅಂತ ತಗೊಂಡಿದ್ದೇನೆ, ಒಂದು ಅರ್ಧ ಕೆ ಜಿಯಷ್ಟು ಬೂತಾಯಿ ಅಂತ ತಗೊಂಡಿದ್ದೇನೆ. ಈ ಬೂತಾಯಿ ನೋಡಿ, ಇದನ್ನು ವಾಶ್ ಮಾಡಿ ಕ್ಲೀನ್ ಮಾಡಿ ತರಬೇಕಷ್ಟೇ. ಇನ್ನೀಗ ನೋಡಿ, ನಾನು ಕ್ಲೀನ್ ಮಾಡಿ ಎಲ್ಲ ತರ್ತೇನೆ. ಅದನ್ನು ಇದನ್ನು ಮಾಡುವ ರೆಸಿಪಿಯನ್ನು ನಿಮಗೆ ನಾನು ತೋರಿಸ್ತೇನೆ ಹೇಗೆ ಮಾಡೋದಂತ. ಸೊ ಬನ್ನಿ, ತೋರಿಸ್ತೇನೆ ನಿಮಗೆ ನಾನು. ನೋಡಿ, ಈಗ ಬೂತಾಯಿ ಕ್ಲೀನ್ ಮಾಡಿ ತಂದಾಯಿತು. ಇದನ್ನೀಗ ನಾವು ಸುಕ್ಕ ಮಾಡುವ. ಸುಕ್ಕ ಮಾಡಲಿಕ್ಕೆ ಮೊದಲು ಒಂದು ಫ್ರೈ ಪ್ಯಾನನ್ನು ಇಡಬೇಕು ನಾವು. ಈಗ ಅದಕ್ಕೆ ಸ್ವಲ್ಪ ನಾವೊಂದು 4-5 ಸ್ಪೂನ್ ಎಣ್ಣೆ ಹಾಕಬೇಕು. ಯಾಕಂದರೆ ನಾವು ಇದಕ್ಕೆ ಮಸಾಲೆ ಮಾಡೋದಲ್ಲಲ್ಲ, ಇದಕ್ಕೆ ಹುಡಿ ಹಾಕಿ ಮಾಡುವಂಥದ್ದು. ಆದ್ದರಿಂದ ನಾವು ಇದಕ್ಕೆ ಒಂದು 2 ಸ್ಪೂನ್ನಷ್ಟು ಅಚ್ಚು ಖಾರದ ಹುಡಿಯನ್ನು ಹಾಕಬೇಕು, ಒಂದು 1.5 ಸ್ಪೂನ್ನಷ್ಟು ಅರಸಿನ ಹುಡಿಯನ್ನು ಹಾಕಬೇಕು. ಯಾಕಂದರೆ ಬೂತಾಯಿಗೆ ಅರಸಿನ ಹುಡಿಯನ್ನು ನಾವು ಹಾಕಲೇಬೇಕು. ಈಗ ಅರಸಿನ ಹುಡಿ ಮತ್ತು ಅಚ್ಚು ಖಾರದ ಹುಡಿ ಎಣ್ಣೆಯಲ್ಲಿ ಫ್ರೈ ಆದ ನಂತರ ಅದಕ್ಕೆ ನಾವು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಬೇಕು. ಯಾಕಂದರೆ ಅದು ಸ್ವಲ್ಪ ಫ್ಲೇವರ್ ಕೊಡ್ತದಲ್ಲ, ಅದಕ್ಕೋಸ್ಕರ. ಈಗ ನೋಡಿ, ಈಗ ನಾವು ಕರಿಬೇವಿನ ಸೊಪ್ಪನ್ನು ಹಾಕಿದ್ದೇವೆ. ಈಗ ಅದಕ್ಕೆ ನಾವು ಚಿಲ್ಲಿ ಫ್ಲೇಕ್ಸನ್ನು ಹಾಕುವ. ಯಾಕಂದರೆ ಚಿಲ್ಲಿ ಫ್ಲೇಕ್ಸ್ ನಾನೇನು ಅಂಗಡಿಯಿಂದ ತರಲಿಲ್ಲ, ಜಸ್ಟ್ ನಾನೊಂದು 2 ಮೆಣಸನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿದೆ, ಅದೇ ಚಿಲ್ಲಿ ಫ್ಲೇಕ್ಸ್ ಆಯಿತು. ನಾನು ಹಾಗೆಯೇ ಮಾಡೋದು ಚಿಲ್ಲಿ ಫ್ಲೇಕ್ಸ್ ಮಾಡೋದಾದರೆ. ನೀವು ಸಹ ಹಾಗೆಯೇ ಟ್ರೈ ಮಾಡಿ, ಏನು ಅಂಗಡಿಯಿಂದ ನಾವು ತರಬೇಕಂತೇನಿಲ್ಲ ಚಿಲ್ಲಿ ಫ್ಲೇಕ್ಸ್. ಈಗ ನಾನು ಚಿಲ್ಲಿ ಫ್ಲೇಕ್ಸ್ ಹಾಕಿ ಆದ ನಂತರ ಈಗ ನಾನು ಆಲ್ರೆಡಿ ನಾವು ಮ್ಯಾಂಗ್ಳೂರ್ ಸ್ಟೈಲ್ ಮಾಡೋದಲ್ಲ, ಅದಕ್ಕೋಸ್ಕರ ನಾವು ಲಿಂಬೆ ಹುಳಿಯನ್ನೆಲ್ಲ ಹಾಕಲಿಲ್ಲ. ಜಸ್ಟ್ ನಾನೀಗ ಅದಕ್ಕೆ ನಮ್ಮದು ಹುಣಸೆ ಹುಳಿಯನ್ನು ಸ್ವಲ್ಪ ಒಂದು 10 ನಿಮಿಷಕ್ಕಿಂತ ಮೊದಲೇ ನೆನೆಸಿಟ್ಟಿದ್ದೆ. ಈಗ ಹುಣಸೆ ಹುಳಿ, ಉಪ್ಪು, ಇದು ಹುಣಸೆ ಹುಳಿ, ಅಚ್ಚು ಖಾರದ ಹುಡಿ, ಅರಸಿನ ಎಲ್ಲ ಸೇರಿಗೆ ಮಿಕ್ಸ್ ಆಗಿ ತುಂಬ ಕಾಂಬಿನೇಷನ್ ಆಗಿ ಬರ್ತದೆ. ಈಗ ನಾವು ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕುವ. ಇದಂದರೆ ಇದು ಕಲರ್ಸ್ ಉಂಟು ಅಂತ ಎನಿಸಬೇಡಿ, ಅದು ನಾನು ಫ್ಲ್ಯಾಕ್ಸ್ ಮಾಡಿದೆ ಅಲ್ಲ, ಚಿಲ್ಲಿ ಫ್ಲ್ಯಾಕ್ಸ್, ಅದರ ಕಲರ್ ಸ್ವಲ್ಪ ಬಿಟ್ಟದ್ದು ಅದಕ್ಕೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ನಾನು ಅದಕ್ಕೆ ಆ್ಯಡ್ ಮಾಡಿದೆ. ಸ್ವಲ್ಪ ಪಜ್ಜಿ ವಾಸನೆ ಹೋಗಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ. ಈಗ ಅದು ಸಹ ಸ್ವಲ್ಪ ಫ್ರೈ ಆಗಲಿ. ಆದ ನಂತರ ನಾವು ಮೀನನ್ನು ಹಾಕುವ. ಇದು ತುಂಬ ಸುಲಭದ ರೆಸಿಪಿ, ಏನು ಕಷ್ಟ ಇಲ್ಲ. ಒಂದು 5 ನಿಮಿಷದಲ್ಲಿ ನಮಗೆ ಮಾಡಿ ಮುಗಿಸ್ಬೋದು. ಅನ್ನಕ್ಕೆ, ಊಟಕ್ಕೆ, ಚಪಾತಿಗೆ ತುಂಬ ಚೆಂದ ಆಗ್ತದೆ. ಮತ್ತು ಈಗ ನಾವು ಅದಕ್ಕೆ ಸ್ವಲ್ಪ ಉಪ್ಪು ಹಾಕುವ. ಉಪ್ಪು ನೋಡಿ ಹಾಕಿ, ಮೀಡಿಯಮ್ ಆಗಿ ಉಪ್ಪು ಹಾಕಿ, ತುಂಬ ಉಪ್ಪು ಹಾಕಬೇಡಿ. ಯಾಕಂದರೆ ನಾವು ಸ್ವಲ್ಪ ಅಲ್ಲ ಮಸಾಲೆ ಇರೋದು, ಅದಕ್ಕೋಸ್ಕರ. ಮತ್ತು ಬೇಕಾದರೆ ನೋಡಿ ಹಾಕಿ ಉಪ್ಪನ್ನು. ಈಗ ಉಪ್ಪು ಹಾಕೋದು ಸ್ವಲ್ಪ ಹಾಕಿದೆ ನಾನು ಉಪ್ಪು. ಈಗ ಸ್ವಲ್ಪ ಫ್ರೈ ಆಗಲಿ, ಅದಂತರ ನಾವು ಇದು ಮೀನನ್ನು ಹಾಕುವ ಅದಕ್ಕೆ. ಈಗ ಅದಕ್ಕಿಂತ ಮೊದಲು ಒಂದು ನಾವು ಒಂದು ಅರ್ಧದಷ್ಟು ಕೊಚ್ಚಿಟ್ಟಂತಹ ಈರುಳ್ಳಿಯನ್ನು ಹಾಕಬೇಕು. ಯಾಕಂದರೆ ಈರುಳ್ಳಿ ಅದರಲ್ಲಿ ಫ್ರೈ ಆಗಬೇಕಲ್ಲ, ಅದಕ್ಕೋಸ್ಕರ. ಈಗ ನಾವು ಈರುಳ್ಳಿಯನ್ನು ಹಾಕುವ ಇದಕ್ಕೆ, ಅರ್ಧ ಕೊಚ್ಚಿಟ್ಟಂಥ ಈರುಳ್ಳಿ. ಈರುಳ್ಳಿ ಸಹ ಸ್ವಲ್ಪ ನಮಗೆ ಮೆದು ಆಗಬೇಕು, ಇಲ್ಲದ್ರೆ ಅದು ಅಷ್ಟು ಒಳ್ಳೆಯದಾಗೋದಿಲ್ಲ ಈರುಳ್ಳಿ ಎಲ್ಲ ಸಿಕ್ಕಿದರೆ.
ನೋಡಿ, ಈರುಳ್ಳಿಯನ್ನು ಸಹ ನಾವೀಗ ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಆಗಲಿ. ಮತ್ತು ನಾವು ಸ್ವಲ್ಪ ಇದು ಹುಣಸೆಹಣ್ಣಿನ ಹುಳಿಯಲ್ಲಿ ಸ್ವಲ್ಪ ಉಳಿದಿತ್ತಂತ ಅದಕ್ಕೆ ಸ್ವಲ್ಪ ನೀರು ಹಾಕಿ, ಈಗ ನಾವು ಸ್ವಲ್ಪ ನೀರನ್ನು ಇದಕ್ಕೆ ಹಾಕಬೇಕು ಮಸಾಲೆಗೆ. ಅದರಲ್ಲಿ ಸ್ವಲ್ಪ ತೊಳೆದಂತಹ ಇದನ್ನು ನೋಡಿ, ಈ ಈ ಈ ತೊಳೆದಂಥ ಇದುಂಟಲ್ಲ, ಅದನ್ನು ಈಗ ಹುಣಸೆ ಹುಳಿಗೆ ಹಾಕಬೇಕು, ಇದಕ್ಕೆ ಸಾರಿ ಮಸಾಲೆಗೆ ಹಾಕಬೇಕು. ಸ್ವಲ್ಪ ಮಸಾಲೆ ಸ್ವಲ್ಪ ಗ್ರೇವಿ ಥರ ಬರಲಿ ಅಂತ. ಮತ್ತು ನಾವು ಫುಲ್ ಮಸಾಲೆಯನ್ನು ಕುದಿಸ್ಬೇಕಾಯ್ತಾ, ಯಾಕಂದರೆ ಸುಕ್ಕ ಮಾಡೋದಲ್ಲ ನನ್ನ, ಅದಕ್ಕೋಸ್ಕರ. ನೋಡಿ ಈಗ ನೋಡಿ ಮಸಾಲೆ ಸ್ವಲ್ಪ ಕುದಿಲಿ, ಅದರಿಂದ ನಾವು ಅದಕ್ಕೆ ಮೀನು ಹಾಕುವ. ತುಂಬ ಚೆಂದ ಆಗ್ತದೆ ಆಯಿತಾ, ಇದು ತುಂಬ ಟೇಸ್ಟಿಯಾಗಿ ಆಗ್ತದೆ. ಇದೊಂದು ಹೊಸತಾದೊಂದು ರೆಸಿಪಿ, ನೀವು ಸಹ ಹೀಗೆ ಟ್ರೈ ಮಾಡಿ. ಬೂತಾಯಿ ಸುಕ್ಕ, ಬಂಗುಡೆ ಸುಕ್ಕ, ಇದೊಂದು ಬೂತಾಯಿ ಸುಕ್ಕ ತುಂಬ ಟೇಸ್ಟಿ ಆಗ್ತದೆ. ಚಿಕ್ಕ ಚಿಕ್ಕ ಬೂತಾಯಿ ಅಲ್ಲ, ಅದಕ್ಕೋಸ್ಕರ ತುಂಬ ಟೇಸ್ಟಿ ಆಗ್ತದೆ ಅಂತೇಳಿ ಈ ಥರದಲ್ಲಿ ಮಾಡಿದ್ದೇನೆ, ನಿಮ್ಮೊಂದಿಗೆ ಶೇರ್ ಮಾಡಿದ್ದೇನೆ. ನೀವು ಸಹ ಹೀಗೆ ಟ್ರೈ ಮಾಡಿ. ಟ್ರೈ ಮಾಡಿದಂದರೆ ಹೇಗೆ ಬಂದಿದೆ ಅಂತ ನಮಗೆ ಕಮೆಂಟ್ ಮಾಡಿ ಆಯಿತಾ. ಈಗ ನೋಡಿ ಬೂತಾಯನ್ನೆಲ್ಲ ಹಾಕ್ತಾ ಇದ್ದೇನೆ. ಮತ್ತು ನಾವು ಬೂತಾಯನ್ನು ಮಗುಚಬೇಕಂತಿಲ್ಲ, ಯಾಕಂದರೆ ಚಿಕ್ಕ ಚಿಕ್ಕ ಬೂತಾಯಿ ಅಲ್ಲ, ಅದಕ್ಕೋಸ್ಕರ ಆಲ್ಮೋಸ್ಟ್ ಇದು ಬೇಯ್ತದೆ. ಈಗ ನಾವು ಜಸ್ಟ್ ಅದನ್ನು ಸ್ವಲ್ಪ ಮಿಕ್ಸ್ ಮಿಕ್ಸ್ ಮಾಡುವ. 2 ಸ್ಪೂನ್ ತಗೊಂಡು ಮಿಕ್ಸ್ ಮಿಕ್ಸ್ ಮಾಡ್ಬೋದು. ಮತ್ತು ಎಂತಂದರೆ ಇದು ಸ್ವಲ್ಪ ಸುಕ್ಕ ಆಗಲಿ ಆಯಿತಾ, ಸ್ವಲ್ಪ ಸುಕ್ಕ ಆಗಲಿಲ್ಲ ಅಷ್ಟು ಚೆಂದ ಬರೋದಿಲ್ಲ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಡಿ, ಹೈ ಫ್ಲೇಮಲ್ಲಿ ಇಡಬೇಡಿ, ಯಾಕಂದರೆ ಸೀದೋಗ್ಬೋದು, ಅದಕ್ಕೋಸ್ಕರ. ಈಗ ನೋಡಿ ರೆಡಿ ಆಯಿತು. ಅದಕ್ಕೆ ಸ್ವಲ್ಪ ನಾನು ಇಂಗು ಸಹ ಹಾಕಿದೆ, ಬೂತಾಯಿ ಗ್ಯಾಸ್ಟ್ರಿಕ್ ಅಲ್ಲ, ಅದಕ್ಕೋಸ್ಕರ ಇಂಗು. ನೀವು ಸಹ ಇಂಗು ಹಾಕಿ, ಇಂಗಿನ ಹುಡಿಯನ್ನು ಹಾಕಿ, ತುಂಬ ಚೆಂದ ಬರ್ತದೆ, ಪರಿಮಳ ಸಹ ಬರ್ತದೆ ಅದರದ್ದು. ನೋಡಿ ಸುಕ್ಕ ಆಯಿತು. ನೋಡಿ ಬೂತಾಯಿ ಸುಕ್ಕ, ಅದರ ಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕುವ, ಯಾಕಂದರೆ ಆಗ ಫ್ರೈ ಮಾಡಿದ್ದಲ್ಲ, ಈಗ ಫ್ರೈ ಮಾಡದೆ ಹೀಗೆ ಹಾಕುವ ಮೇಲಿಗೆ. ನೋಡಿ ಬೂತಾಯಿ ಸುಕ್ಕ ರೆಡಿ ಆಯಿತು. ನೋಡಿ ಅನ್ನಕ್ಕೆ ತುಂಬ ಟೇಸ್ಟಿ ಆಗ್ತದೆ. ನಮಗೆ ಅನ್ನಕ್ಕೆ ಸ್ವಲ್ಪ ಸಾಂಬಾರು ಇದ್ದರೆ ಸಾಕು. ಬೂತಾಯಿ ಸುಕ್ಕ, ಬೂತಾಯಿ ಫ್ರೈ ಮಾಡಿದ್ದಾರೆ, ಬೂತಾಯಿ ಮಸಾಲೆ ಫ್ರೈ ಮಾಡ್ತೇವೆ, ಇದ್ರೆ ಬೂತಾಯಿ ಸುಕ್ಕ ಒಂದು ಹೊಸತಾದ ಒಂದು ಕಾಂಬಿನೇಷನ್. Okay, take.